ಆ ಸಂಘ ಬೆಳೆಸ್ತಾರೆ ಅನ್ನೋರು ಯೋಚನೆ ಮಾಡಿ. ಅದಾದ್ಮೇಲೆ ನೀವು TAPCMSನ ಯೋಚನೆ ಮಾಡಿ ಹಾಕಿದ್ದೀರಿ. ಹಂಗೆ DCC ಬ್ಯಾಂಕ್ನೂ ಆಗದೆ. ಮುಂದೆ ಇನ್ಯಾವ್ದಾರು ಇದ್ರೆ MLAನೋ MPನೋ ZP TP ಗ್ರಾಮ ಪಂಚಾಯತಿ. ಅರುಣ ಅವ್ರ ಹೆಂಡತಿ ಕೂಗರು ಪಾಪ ಯಾಕೋ ಬಂದಿಲ್ಲ. ನನಗೂ ಅರುಣಗೂ ನನ್ನ ಪರಿಚಯನೇ ಇಲ್ಲ ಆ್ಯಕ್ಚುಲಿ, ಜಾಸ್ತಿ ಹತ್ರದಿಂದ ಒಂದು ಎರಡು ಸರಿ ನೋಡಿರೋದು ಬಿಟ್ರೆ. ಬಟ್ ನಾನು ಈ ಊರಲ್ಲಿ ವೈಯಕ್ತಿಕ ಯಾರು ನನಗೆ ಶತ್ರುಗಳು ಇಲ್ಲ, ದ್ವೇಷಿಗಳು ಇಲ್ಲ, ವಿರೋಧಿಗಳು ಇಲ್ಲ. ಒಂದೇನಾದ್ರು ನಾನು ವಿರೋಧ ಮಾಡಂಗಿದ್ರೆ ಆಗ್ಲೇ ಮಾಡ್ಬೇಕಾಗಿ ಕಾಂಗ್ರೆಸ್ ಅಲ್ಲಿ ಇದ್ದಾಗ. ನಾನು JDS ಬಂದಾಗ ಯಾಕೆ ಮಾಡಿದಾರೋ ಗೊತ್ತಿಲ್ಲ. ನಾನು JDS ಬಿಟ್ಟಿಲ್ಲ, ಇದು ನಿಮ್ಮ ಊರಲ್ಲೆಲ್ಲ ಗೊತ್ತಿರಲಿ, ಬಿಡೋದು ಇಲ್ಲ.
ಫೋನ್ ಹಾಕ್ಬಿಡಿ ಹಿಂಗೆ.
ನಾನು ಕುಮಾರ್ ಅಂತವು ಪಾರ್ಟಿ ಸೇರೋದಲ್ಲಿ ರಾಜಕೀಯ ವೇದಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಘ ಶ್ರವಣಹಳ್ಳಿದು. ಈ ಊರಲ್ಲಿ ಎಷ್ಟು ಜನಾಂಗ ಆಯ್ತು ಗೊತ್ತಿಲ್ಲ ನನಗೆ. ಎಷ್ಟೈತಮ್ಮ ಒಕ್ಕಲಿಗರ ಜೊತೆ ಎಷ್ಟು? 3 ಜನಾಂಗ ಐತೆ. ಅಷ್ಟು ಜನಾಂಗಕ್ಕೆ ಸೇರೋದೆ. ಈ ಊರು ಬೆಳೆಸೋಕ್ಕೆ ಗ್ರಾಮದ ಮುಖಂಡರು, ಯುವಕರು ಮತ್ತು ನಮ್ಮ ಅಕ್ಕಂಗಿರೆಲ್ಲ ಒಟ್ಟಾಗಿ ಶ್ರಮಿಸಿ ಈ ಡೈರಿ ಬೆಳೆಯೋ ಸ್ಪೀಡಾಗಿ ಯಾವುದೇ ಸಂಸ್ಥೆ ಬೆಳೆಯಲ್ಲ. ಬೆಳಿಗ್ಗೆ ನೀವು ಹಾಕೋ ಪ್ರತಿ ಹಾಲು ನಾವು ಒಂದೊಂದು ಲೀಟ್ರಿಂದನೂ ದಿವಸ ಪೈಸಾ ಪೈಸಾ ಬೆಳೀತಾ ಇರ್ತದೆ. 90 ಪೈಸಾ ಪ್ರತಿ ಲೀಟ್ರ್ ಹಾಕಿದ ತಕ್ಷಣ ದುಡ್ಡು ಬೆಳಕೋತು ನಿಮ್ಮ ದುಡ್ಡಲ್ಲಿ. ಫ್ಯಾಟ್ ಹೆಚ್ಚಾದಾಗ ಅದರಿಂದ ಒಂದು ಚಿಲ್ಲರೆ ಹೋಯ್ತದೆ, 2 ಚಿಲ್ಲರೆ ಇಟ್ಟು ಬೆಳೀತಾ ಐತೆ ಒಂದು ಲೀಟ್ರಿಂದ. ಇದು ನಿಮ್ಗೆಲ್ಲ ಮಾಹಿತಿ ಇರಲಿ. ಆ ಸಂಘ ಬೆಳಿಬೇಕಾದ್ರೆ ಆ ದುಡ್ಡು ನಿಮ್ಮ ಶ್ರಮ. ಇಲ್ಲಿ ನಾವು ಡೈರೆಕ್ಟರ್ ಆಗಿ ಪ್ರಾಮಾಣಿಕವಾಗಿ ಮಾಲ್ ಫೇಲ್ ಆಗದೆ ಪ್ರತಿಯೊಂದು ಕಾಯ್ತಾ ಇರೋದ್ರಿಂದ ನಿಮ್ದೇ ಹೋಯ್ತೈತೆ. ನಾವು ಗೆದ್ದು 10 ತಿಂಗಳ ಮೇಲೆ ಆಗ್ಲೇ 10 ದಿವಸ ಆಗದೆ, ಇವತ್ತು 13 ಅಲ್ವಾ, 11 ದಿವಸ ಆಯ್ತು. ಹಂಗಾದ್ರೆ ಏನಾದ್ರು ತೊಂದರೆ ಕೊಡೋದಿದ್ರೆ 10.25 ತಿಂಗಳು ಕೊಡ್ಬೇಕಾಯ್ತಾ? ಜನರ ಬಡಿ ಆಗಿ ಹೆಚ್ಚು ಕಮ್ಮಿ 5-6 ತಿಂಗಳು, 4-5 ತಿಂಗಳಾಯ್ತು. ನಾವೇ ತೊಂದರೆ ಕೊಟ್ಟಿದ್ದೀವಾ? ಯಾವ ಕಾರಣಕ್ಕೂ ಕೊಡಲ್ಲ. ಹಾಲು ಅಮೃತ ಸಮಾನ. ನಾನು ಹಾಲನ್ನು ಸತ್ಯ ಮಾಡಿ ಹೇಳ್ತೀನಿ, ಯಾವುದೇ ಹಾಲನ್ನ ನಾವು ಅದನ್ನ ಇಟ್ಕೊಂಡು ಫೇಲ್ ಮಾಡಿಸೋದು ಪಾಸ್ ಮಾಡಿಸೋದು ಸತ್ರು ಮಾಡಿಲ್ಲ. ನಾನು ಗೆದ್ದಾಲಿಂದು ಹರೀಶಣ್ಣಗೂ ಗೊತ್ತು. ಪ್ರತಿಯೊಂದು ಹಂತದಲ್ಲಿ ರೋಡಲ್ಲಿ ಕೈ ಲಾರಿ ತಗೊಂಡು ಡ್ರೈವರ್ ಕದೀತಾರೆ ಅಂತ ಹಿಂದೆ ಫಾಲೋ ಮಾಡಿ ಹಿಡ್ದಿದ್ದೀವಿ. ಸಲೀಮ್ ಅಂತ ಆಲಂಬಡಿ ಕಾಲ್ ಡ್ರೈವರ್ನ ನಾಟಳಿತವು. ಪ್ರತಿಯೊಂದು ಹಂತದಲ್ಲೂ ಬಿಗಿ ಮಾಡ್ಲಾಗಿ ನಿಮ್ಮ ಹಾಲು ಇಲ್ಲಿ ತಲುಪಿದ್ದು ನೀವು ಮನೆಗೆ ಹಾಕ್ಬಿಟ್ಟು ಮನೆಗೊಟ್ಟೈತೀರಿ. ಕೆ ಆರ್ ಪೇಟೆ ತಲುಪೋವರೆಗೂ ಜವಾಬ್ದಾರಿ ನಮ್ಮ ಅಧಿಕಾರಿಗಳು, ನಾವು ಡೈರೆಕ್ಟರ್ಗಳೆಲ್ಲ ಜವಾಬ್ದಾರಿ ಮಾಡ್ತಾ ಇರ್ತೀವಿ. ಹಂಗಾಗಿ ನಿಮ್ಮ ಹಾಲು 100ಕ್ಕೆ 100 ಭಾಗ ಅಲ್ಲಿ ಪಾಸ್ ಆಗೋದಿಲ್ಲ. ಅಂದ್ರೆ ಅದು ಮಧ್ಯದಲ್ಲಿ ಮಾಡೋಂಥ ಲಾರಿ ಅವನು ಇನ್ನೊಬ್ಬರ ಮಧ್ಯದಲ್ಲಿ ಕೈ ಚಳಕದಲ್ಲಿ ಆಯ್ತವೆ. CC ಒಳಗಡೆ ಎಲ್ಲಾನು ಬಿಗಿ ಮಾಡಿ ಕ್ಯಾಮ್ರಾ ಹಾಕ್ಸಿ ಪ್ರತಿಯೊಂದು ಮಾಡಿದ್ದೀವಿ. ಇನ್ನೇ ನಿಮಗೂ ಮುಂದಿನ ದಿನದಲ್ಲಿ ಈಗ ಫಸ್ಟ್ ಬೇವನಹಳ್ಳಿ ಕ್ಯಾಮ್ರಾ ಕೊಡ್ತಾ ಇದ್ದೀವಿ. ಅಂದ್ರೆ ಬೇವನಹಳ್ಳಿ ಉದ್ದೇಶ BMC ಕಡೆ 300 ಕ್ಯಾಮ್ರಾ, ಬರೀ ಕ್ಯಾಮ್ರಾ ಅಲ್ಲ, ವೈಫೈ ವಿತ್. ಆ ಸಂಘದ ಅಧ್ಯಕ್ಷರು ನಮ್ಮ ಒಕ್ಕೂಟದಲ್ಲಿ ಎಲ್ಲಾ ಕಡೆ ಬಂದು ರೆಕಾರ್ಡ್ ಆಯ್ತಾ ಇರ್ತದೆ. ಅವ್ರು ಕೂತಿತ್ತು ನೋಡ್ಕೊಳ್ಳೋ ಥರ ವೈಫೈ ಕ್ಯಾಮ್ರಾ ಹಾಕೊಡ್ತಾ ಇದ್ದೀವಿ. ಪ್ರತಿಯೊಂದು ಹಂತದಲ್ಲೂ ನಾವು ಮುಂದಿನ ಒಂದು ಹೆಜ್ಜೆ ಇಡ್ತಾ ಇದ್ದೀವಿ. ಯಾಕೆ ಅಂದ್ರೆ ನೋಡ್ತೀರಿ ಟಿವಿಲಿ ಯಾವುದೋ ಒಂದು ಊರಲ್ಲಿ ಕದ್ದ ಅಂದ್ರೆ ಎಲ್ಲ ಊರಲ್ಲಿ ಯಾಕೆ ಆಗ್ಬಾರ್ದು ಅಂತ ಯೋಚನೆ ಮಾಡೋರು ನಾವು. ಟ್ಯಾಂಕರ್ ಹಿಡಿದು ಕೇಸ್ ಹಾಕ್ತವ್ರು ನಾವು. ಹಾಕಿಸ್ಕೊಂಡ ಬೈದಿದ್ದು ನಮ್ಮನೆ ಹಿಡಿದೇ ಇದ್ರೆ ನಿಮ್ಗೆ ಎಲ್ಲಿ ಗೊತ್ತಾಯ್ತಿತ್ತು? ಆ ಥರ ಐತೆ. ತುಂಬಾ ವಿಚಾರಗಳು ಹೇಳೋದದೇ. ಅದನ್ನ ಇನ್ನೇನು ಸದ್ಯದಲ್ಲಿ 4-5 ತಿಂಗಳು ಜನರ ಬಳಿಗೆ ಬಂದು ಹೇಳ್ತೀನಿ ಅಂತ ಹೇಳ್ತಾ.